ನಮಸ್ಕಾರ. ಇವತ್ತು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾವು ಒಂದು ತುಂಬಾನೇ ಅದ್ಭುತವಾದ ಒಂದು ಸಂಬಂಧದಲ್ಲಿ ಇರ್ತೀವಿ. ಆ ವ್ಯಕ್ತಿನೇ ನನ್ನ ಸರ್ವಸ್ವ ಅನ್ಕೊಂಡು ಫ್ಯೂಚರ್ ಬಗ್ಗೆ ಪ್ಲಾನ್ ಮಾಡ್ತಾ ಇರ್ತೀವಿ. ಎಷ್ಟೋ ಸತಿ ಮನೆಯವರನ್ನು ಎದುರಾಕೊಂಡಿರ್ತೀವಿ, ಫ್ರೆಂಡ್ಸನ್ನ ಎದುರಾಕೊಂಡಿರ್ತೀವಿ. ಎಷ್ಟೋ ಜನ ಹೇಳಿರ್ತಾರೆ, ಕೆಲವು ಸತಿ ನಮಗೂ ಅನ್ಸಿರುತ್ತೆ ಈ ಸಂಬಂಧ ನಂಗೆ ತುಂಬಾ ಟಾಕ್ಸಿಕ್ ಅಂತ. ಕಾರಣಾಂತರದಿಂದ ನೀವಿಬ್ರು ದೂರ ಆಗ್ತೀರಾ. ಆದ್ರೆ ನೋಡಿ, ಒಂದು ಮಾತ್ರ ಸತ್ಯ, ಯಾರೋ ನಮ್ಮನ್ನ ಬಿಟ್ಟು ಅಗ್ಲಿ ಸಾವನ್ನಪ್ಪಿದ್ರೆ ಬಹುಶಃ ಸ್ವಲ್ಪ ಸಮಯ ಕಳೆದ ನಂತರ ಅದನ್ನ ಮರಿಬೋದು, ಅದರಿಂದ ಆಚೆ ಬರ್ಬೋದು. ಆದ್ರೆ ಈ ಬ್ರೇಕಪ್ ಅನ್ನೋದು ಅದಕ್ಕಿಂತ ದೊಡ್ಡ ಆಘಾತವನ್ನ ತರತ್ತೆ, ಹೆಚ್ಚಾಗಿ ಮನಸ್ಸಿಗೆ ನೋವನ್ನ ತರತ್ತೆ. ಇದಕ್ಕೆ ಮೂಲ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ರಿಜೆಕ್ಷನ್. ನಮ್ಗೆ ಶಾಲೆಯಲ್ಲಿ ಪಾಠವನ್ನ ಹೇಳ್ಕೊಡ್ತಾರೆ, ಡಿಸಿಪ್ಲಿನ್ ಅನ್ನ ಹೇಳ್ಕೊಡ್ತಾರೆ. ಆದ್ರೆ ಕೆಲ್ಸದಿಂದ ರಿಜೆಕ್ಷನ್ ಆದ್ರೆ ಹೇಗೆ ಅಕ್ಸೆಪ್ಟ್ ಮಾಡೋದು, ನಮ್ಮನ್ನ ನಾವ್ ಯಾರೋ ಪ್ರೀತಿ ಮಾಡಿದ್ರೆ ರಿಜೆಕ್ಟ್ ಮಾಡಿದ್ರೆ ಹೇಗೆ ಸಹಿಸ್ಕೊಳ್ಳೋದು? ಎಷ್ಟೋ ಸತಿ ನೋಡಿರ್ತೀವಿ, ಒಬ್ ಎಷ್ಟು ಮಟ್ಟಿಗೆ ಹೋಗ್ತಾರೆ ವ್ಯಕ್ತಿಗಳು ಅಂತ ಹೇಳಿದ್ರೆ ಸಾಯಿಸೋ ಮಟ್ಟಕ್ಕೆ ಅಂತ ಹೇಳಿದ್ರೆ ತಾವು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸಿರ್ತಾರೆ, ಅವರನ್ನ ಕೊಲ್ಲುವಷ್ಟು ಪರಿಸ್ಥಿತಿಗೆ ಹೋಗ್ತಾರೆ, ಮನಸ್ಥಿತಿಗೆ. ಯಾಕೆ ಇಂಥ ಮನಸ್ಥಿತಿಗೆ ಹೋಗ್ತಾರೆ, ಯಾಕೆ ಇಂಥ ಪರಿಸ್ಥಿತಿಗೆ ಹೋಗ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಉತ್ತರ ರಿಜೆಕ್ಷನ್. ಆದ್ರೆ ಇದರಿಂದ ಆಚೆ ಹೇಗೆ ಬರೋದು? ನಾನು ಬ್ರೇಕಪ್ ಆಗಿದ್ದು ಕೂಡ್ಲೆ ನನ್ನ ಸಂಗಾತಿ ಇನ್ನೊಬ್ರ ಜೊತೆ ರಿಲೇಶನ್ಶಿಪ್ ಅಲ್ಲಿದ್ದಾರೆ, ಅಥವಾ ನನಗೆ ಪ್ರಾಮುಖ್ಯತೆ ಕೊಡ್ತಿಲ್ಲ, ಅವರಿಗಾಗಿ ನನ್ನನ್ನ ಬಿಟ್ರು ಅಂತ ಹೇಳಿದ್ರೆ ಇದರಿಂದ ಆಚೆ ಬರೋದು ಹೇಗೆ? ಸದಾ ಆ ಲೂಪಿಂದ ಆಚೆ ಬರೋದು ನಮ್ಗೇನಾಗತ್ತೆ ಅಂತ ಹೇಳಿದ್ರೆ, ಎಲ್ಲೋ ನಮ್ಮನ್ನ ಬಿಟ್ಟು ಬೇರೆಯವ್ರನ್ನ ಚೂಸ್ ಮಾಡಿದ್ರಲ್ಲ, ಈ ರಿಜೆಕ್ಷನ್ ಅನ್ನ ಹೇಗೆ ಅಕ್ಸೆಪ್ಟ್ ಮಾಡೋದು? ನನಗಿದ್ ಬೇಕಿತ್ತ, ಇವ್ರಿಗೋಸ್ಕರ ಇಷ್ಟೊಂದು ಪ್ರೀತಿ ಕೊಟ್ಟೆ, ಇಷ್ಟೊಂದು ಪ್ರಾಣವನ್ನ ತ್ಯ ತ್ಯಜಿಸ್ದೆ, ಆದ್ರೆ ಈ ವ್ಯಕ್ತಿ ನನಗೆ ಹೀಗ್ ಮಾಡಿದ್ರಲ್ಲ ಅಂತ ಅನ್ನೋದು ಕೊರಗು ಯಾರಿಗಾಗ್ಲಿ ಕಾಡೇ ಕಾಡತ್ತೆ. ಆದ್ರೆ ಈ ರಿಜೆಕ್ಷನ್ ಇಂದ ಹೇಗೆ ಆಚೆ ಬರೋದು ಅಂತ ಹೇಳಿದ್ರೆ, ಮೊದಲನೇದಾಗಿ ನಿಮ್ಮನ್ನ ನೀವು ಚೂಸ್ ಮಾಡ್ಕೊಳ್ಳಿ. ನೋಡಿ, ಎಕ್ಸಾಂಪಲ್, ನಾವು ಅಂಗಡಿಗೆ ಹೋಗ್ತೀವಿ, ಆಯ್ತಾ? ನಂಗೆ ಲ್ಯಾಂಬರ್ಗಿನಿ ತಗೊಳ್ಬೇಕು ಅಂತ ಕನ್ಸಿರುತ್ತೆ. ಆದ್ರೆ ಆ ಅಂಗಡಿಗೆ ಹೋದಾಗ ನನ್ನ ಹತ್ರ ಅಷ್ಟು ಹಣ ಇರಲ್ಲ. ಹಾಗಂತ ಹೇಳ್ಬಿಟ್ಟು ಏ ನಂಗೆ ತಗೊಳಕ್ ಆಗಲ್ಲ ಅನ್ನೋದ್ ಬದಲು ನಾನು ಹೇಳ್ತೀನಿ, ಈ ಕಾರನ್ನ ಮೇಂಟೈನ್ ಮಾಡೋದ್ ಕಷ್ಟಪ್ಪ, ಇದಕ್ಕೆ ಪೆಟ್ರೋಲ್ ಹಾಕೋದ್ ಕಷ್ಟ, ಏ ನಮ್ ಬ್ಯಾಂಗ್ಳೂರ್ ರೋಡಲ್ಲಿ ಇದಕ್ಕೆ ಸರಿ ಹೋಗಲ್ಲ, ಹೀಗೆ ಹಲವಾರು ಬ್ಲೇಮ್ ಅನ್ನ ಹಾಕ್ತಿವಿ. ಹಾಗಂತ ಲ್ಯಾಂಬರ್ಗಿನಿ ವ್ಯಾಲ್ಯೂ ಕಮ್ಮಿ ಆಯ್ತಾ? ಇಲ್ಲ. ಹಾಗೆ ನಮ್ಮ ಜೊತೆ ನಮ್ಮ ವ್ಯಾ ವ್ಯಾಲ್ಯೂವನ್ನ ಅವ್ರಿಗೆ ಅರಿವಾಗಿರುತ್ತೆ, ನಮ್ಗಿಂತ ನಮ್ಮ ಬೆಲೆ ಅವ್ರಿಗೆ ಗೊತ್ತಿರುತ್ತೆ. ಆದ್ರೆ ನಮ್ಮನ್ನ ಸಹಿಸೋ ಶಕ್ತಿ ಇರಲ್ಲ. ಅಥವಾ ಕೆಲವು ಸತಿ ನೋಡಿ, ಈ ಪ್ಯಾಟರ್ನ್ ಆಗಿ ಒಂದು ಮೋಸವನ್ನ ಮಾಡ್ತಾನೆ ಇರ್ತಾರೆ. ಹಾಗಂತ ನೀವು ಕಮ್ಮಿ ಅಂತಲ್ಲ. ಯಾವಾಗ್ಲೂ ನಾವ್ ಎಷ್ಟೊಂದ್ ಸತಿ ಒಂದ್ ಕನ್ಕ್ಲೂಷನ್ ಬಂದ್ಬಿಡ್ತೀವಿ ಅಂತ ಹೇಳಿದ್ರೆ, ನನ್ನ ಪಾರ್ಟ್ನರ್ ನನ್ಗೆ ಚೀಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ ಎಲ್ಲೋ ನಾನು ಕಮ್ಮಿನೇನೋ, ನಾನು ಸರಿಯಾದ ಅಟೆನ್ಷನ್ ಅನ್ನ ಕೊಡ್ಲಿಲ್ವಾ, ಪ್ರೀತಿಯನ್ನ ಕೊಡ್ಲಿಲ್ವಾ ಅಂತ. ಆದ್ರೆ ಖಂಡಿತ ಸುಳ್ಳು ಅಲ್ವಾ? ಎಷ್ಟೋ ಸತಿ ನಾವು ನೋಡಿದೀವಿ, ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್, ಅತಿಲೋಕ ಸುಂದರಿ ಅಥವಾ ಸುರಸುಂದರಾಂಗ ಅಂತ ಗಂಡ ಇದ್ರು ಕೂಡ ರಿಲೇಶನ್ಶಿಪ್ ಅಲ್ಲಿ ಮೋಸ ಮಾಡಿರೋದನ್ನ ನೋಡಿರ್ತೀವಿ. ಹಾಗಂತ ಅವ್ರು ನೋಡಕ್ ಚೆನ್ನಾಗಿಲ್ಲ ಅಂತಲ್ಲ, ಎಮೋಷನಲ್ ಕನೆಕ್ಷನ್ ಇರುತ್ತೆ ಅಥವಾ ಯಾವುದೋ ಒಂದು ಅಟ್ರಾಕ್ಷನ್ ಆಗಿರುತ್ತೆ. ತಪ್ಪು ಎಲ್ರೂ ಮಾಡ್ತಾರೆ, ಆದ್ರೆ ಇದು ಅವರ ಪ್ಯಾಟರ್ನ್ ಆಗಿರುತ್ತೆ. ಆದ್ರೆ ನಿಮ್ಮಂತ ಮುಗ್ಧ ಮನಸ್ಸನ್ನ ಅವರಿಗೆ ಫೇಸ್ ಮಾಡೋ ಶಕ್ತಿ ಇರಲ್ಲ. ಅಥವಾ ಕೆಲವು ಸತಿ ಭಗವಂತ ನೀವು ನೋಡದೇ ಇರೋದು ಕೇಳದೇ ಇರದೇ ಇರೋದನ್ನ ಆತ ನೋಡಿರ್ತಾನೆ, ಹಾಗಾಗಿ ಅವರನ್ನ ನಿಮ್ಮ ಜೀವನದಿಂದ ದೂರ ತಳ್ಳಿರ್ತಾನೆ. ಆದ್ರೆ ನೀವು ನಿಮ್ಮನ್ನ ಚೂಸ್ ಮಾಡ್ಕೊಳ್ಳಿ. ಯಾರೋ ನಿಮ್ಗೋಸ್ಕರ ನಿಮ್ಮನ್ನ ಬಿಟ್ಟು ಹೋದವರಿಗೋಸ್ಕರ ಕಣ್ಣೀರ್ ಹಾಕೋದಕ್ಕೆ ಅವಶ್ಯಕತೆನೇ ಇಲ್ಲ. ಯಾಕಂತ ಹೇಳಿದ್ರೆ ಒಂದು ತಿಳ್ಕೊಳ್ಳಿ, ನೀವು ತುಂಬಾನೇ ಸ್ಪೆಷಲ್. ನಿಮ್ ಜೊತೆ ಇರೋ ಯೋಗ್ಯತೆ ಅವ್ರಿಗಿರ್ಬೇಕು ಹೊರತು ನೀವು ಕಮ್ಮಿ ಅಂತಲ್ಲ. ಹಾಗಾಗಿ ಯಾರೇ ನಿಮ್ಮನ್ನ ರಿಜೆಕ್ಟ್ ಮಾಡಿದ್ರು ಕೂಡ ಒಂದು ತಿಳ್ಕೊಳ್ಳಿ, ಅವರಿಗೆ ನಿಮ್ಮನ್ನ ಅಫೋರ್ಡ್ ಮಾಡೋ ಶಕ್ತಿ ಅಥವಾ ನಿಮ್ಮ ಜೊತೆ ಬದುಕೋ ಯೋಗ್ಯತೆ ಇಲ್ಲ ಅಂತ. ಹಾಗಂತ ನಾನು ಕಮ್ಮಿ ಏನೋ, ನಾನು ಸರಿಗಿಲ್ವೇನೋ ಅಂತ ಖಂಡಿತವಾಗ್ಲೂ ಬ್ಲೇಮ್ ಮಾಡ್ಕೋಬೇಡಿ. ಯಾಕಂತ ಹೇಳಿದ್ರೆ ನೀವು ಭಗವಂತನ ಪ್ರೀತಿ ಮಕ್ಕಳು. ನಿಮ್ಮ ನಿಮ್ಮಿಂದ ಎಷ್ಟೋ ಜನ ನಗ್ತಾ ಇದ್ದಾರೆ, ನಿಮ್ಗೋಸ್ಕರ ಎಷ್ಟೋ ಜನ ಬದುಕಿರ್ತಾರೆ, ನಿಮ್ಮನ್ನ ಪ್ರೀತಿ ಮಾಡೋರು ಸಾವಿರಾರು ಜನ ಇರ್ತಾರೆ. ಆದ್ರೆ ಆ ಪ್ರೀತಿಯನ್ನ ತೆರೆದು ಕಣ್ಣು ತೆರೆದು ನೋಡುವಂತ ಶಕ್ತಿ ನಮಗಿರ್ಬೇಕು. ಹಾಗಾಗಿ ಪ್ರೀತಿ ಅನ್ನೋದು ಎಲ್ಲೂ ಹುಡ್ಕೊಂಡು ಹೋಗ್ಬೇಕಾಗಿರುವಂತಹ ವಸ್ತು ಅಲ್ಲ. ಮೊದಲನೇದಾಗಿ ಆ ಪ್ರೀತಿಯನ್ನ ನಿಮಗೆ ನೀವು ಕೊಟ್ಕೊಂಡಾಗ ನಿಮ್ಗೆ ಆ ಕಂಟೆಂಟ್ಮೆಂಟ್ ಫೀಲಿಂಗ್ ಬರುತ್ತೆ. ಖಂಡಿತವಾಗ್ಲೂ ಅದನ್ನು ಹುಡುಕ್ತಾ ಹೋಗಲ್ಲ. ಮತ್ತೆ ಬ್ರೇಕಪ್ ಆದ್ಮೇಲೆ ಬರ್ತಾರೇನೋ ವಾಪಸ್ಸು, ಅವ್ರ ಮೆಸೇಜ್ಗಾಗಿ ಕಾಯೋದಾಗಿರ್ಬೋದು, ಅವ್ರು ಏನು ಮಾಡ್ತಾ ಇದ್ದಾರೆ, ಹೇಗಿದ್ದಾರೆ, ಯಾರ ಜೊತೆ ಇದ್ದಾರೆ ಅನ್ನೋದನ್ನ ಕಂಪ್ಲೀಟ್ ಕಟ್ ಆಫ್ ಮಾಡ್ಬೇಡಿ. ಯಾಕಂತ ಹೇಳಿದ್ರೆ ex is an ex for a reason ಅಂತ. ನೋಡಿ, ಯಾವಾಗ್ಲೂ ಅಷ್ಟೇ, ನೀವು ಯಾವುದೇ ಒಂದು ಕಳ್ಕೊಂಡ್ರು ಅದಕ್ಕಿಂತ ಉನ್ನತವಾದದ್ದು ಜೀವನದಲ್ಲಿ ಬಂದೇ ಬರುತ್ತೆ. ಅದನ್ನ welcome ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಆ ಹೈಯರ್ ವೈಬ್ರೇಷನ್ ಅಲ್ಲಿ ಇರ್ಬೇಕು. ಮತ್ತೆ ಸೂಕ್ಷ್ಮವಾಗಿ ನೋಡಿ, ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ನಿಮ್ಮ ಎಕ್ಸ್ಗಳನ್ನ ನೋಡಿದ್ರೆ ನಿಮ್ಮ Mental Health ಪ್ಯಾಟರ್ನ್ ಅನ್ನ ತೋರಿಸ್ತಾ ಇರುತ್ತೆ. ಪ್ರತಿ ಒಂದು ಸಂಬಂಧ ನಿಮ್ಮ ಜೀವನದಲ್ಲಿ ಬರೋದು ಯಾತಕಪ್ಪ ಅಂತ ಹೇಳಿದ್ರೆ ನಿಮ್ಮನ್ನ ಡೀಪ್ ಇನ್ನರ್ ಕೋರ್ ರಿಫ್ಲೆಕ್ಟ್ ಮಾಡ್ಲಿಕ್ಕೆ. ಹೌದು, ಇದು ಖಂಡಿತ ಸತ್ಯ. ಯಾಕಂತ ಹೇಳಿದ್ರೆ ನಮ್ಮ ಇನ್ನರ್ ಚೈಲ್ಡ್ ವೂಂಡ್ ಅನ್ನ ಏನಿರುತ್ತೋ ಅದನ್ನ ಹೀಲ್ ಮಾಡ್ಲಿಕ್ಕೆ ನಮ್ಮ ಪಾರ್ಟ್ನರ್ಗಳು ನಮ್ಮ ಲೈಫಲ್ಲಿ ಬರುತ್ತೆ. ಯಾರನ್ನು ಕೂಡ ನೀವು ಅಚಾನಕ್ ಆಗಿ ಮೀಟ್ ಮಾಡಲ್ಲ. ಯಾರನ್ನಾದ್ರೂ ಭೇಟಿ ಆಗ್ತಿದ್ದೀರಾ ಅಂತ ಹೇಳಿದ್ರೆ ಅದಕ್ಕೆ ಒಂದು ಕಾರಣ ಇರ್ ಇದ್ದೇ ಇರುತ್ತೆ. ನಾನು ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಪ್ರತಿಯೊಬ್ರು ನಿಮ್ಮ ಜೀವನದಲ್ಲಿ ಒಂದು ರೀಸನ್ ಸೀಸನ್ಗಾಗಿ ಬರ್ತಾರೆ. ಹಾಗಾಗಿ ಯಾರು ಹೋಗ್ಬೇಕು ಅಂತಿರ್ತಾರೋ ಅವರನ್ನ ಬೇಡ್ಲಿಕ್ಕೆ ಹೋಗ್ಬೇಡಿ. ಖಂಡಿತವಾಗ್ಲೂ ಅವರು ಕಲಿಸಿರ್ತಕ್ಕಂತಹ ಪಾಠವನ್ನ ಕಲ್ತು ಮುಂದೆ ಜೀವನವನ್ನ ಸಾಗಿಸಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆನ ನಾನು ಮುಕ್ತಾಯಗೊಳಿಸಿದ್ದೀನಿ. ಧನ್ಯವಾದಗಳು.